ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಿಟಿ ರೌಂಡ್ಸ್ ಹೊಡೆದಿದ್ದಾರೆ. ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟವರು ಪರಿಶೀಲನೆ ನಡೆಸಿದ್ದಾರೆ. ಮಾನ್ಯತಾ ಟೆಕ್ ಪಾರ್ಕ್ ಬಳಿ ರಾಜಕಾಲುವೆಯನ್ನು ಅವರು ಪರಿಶೀಲನೆ ನಡೆಸಿದ್ದಾರೆ. ರಾಜಕಾಲುವೆ ಒತ್ತುವರಿ ತೆರವುಗೊಳಿಸುವಂತೆ ಅವರು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಸಿಟಿ ರೌಂಡ್ಸ್ ಬಳಿಕ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಬಿಡಿಎ ಒತ್ತುವರಿ, ರಸ್ತೆ ಒತ್ತುವರಿ ತೆರವರಿಗೆ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. 5ನೇ ಹಂತದ ರಾಜಕಾಲುವೆ ತಡೆಗೋಡೆ ನಿರ್ಮಾಣ ಮಾಡ್ತೇವೆ ಮತ್ತು ಶೀಘ್ರವಾಗಿ ಪೂರ್ಣಗೊಳಿಸೋದಕ್ಕೆ ಅವರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೋಡಿ, 4-5 ದಿನಗಳಿಂದ ರಾಜ್ಯ ರಾಜಧಾನಿಯಲ್ಲಿ ಸುರಿದಂತಹ ಮಳೆ ಏನಿದೆ ಅದು ಒಂದಿಷ್ಟು ಅವಾಂತರವನ್ನು ತಂದಿಟ್ಟಿಲ್ಲ. 3 ಸಾವಾಗಿದೆ. ಅದೇ ರೀತಿಯಾಗಿ ಈ ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಏನಿದೆಯಲ್ಲ ಅದು ಕೆರೆಯಂತೆ ನಿರ್ಮಾಣ ಆಗಿರುವಂಥದ್ದು. ಅಂದರೆ ಸಂಪೂರ್ಣವಾಗಿ ಮಳೆ ನೀರಿನಿಂದ ತುಂಬಿಕೊಂಡಿದೆ. ಈ ಮಳೆ ಹಾನಿ ಪ್ರದೇಶಗಳಿಗೆ ಸಿಎಂ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು. ಯಾರೆಲ್ಲ ಒತ್ತುವರಿ ಮಾಡಿಕೊಂಡಿದ್ದಾರಲ್ಲ ಅವೆಲ್ಲವನ್ನು ಕೂಡ ನೀವು ತೆರವುಗೊಳಿಸಬೇಕು. ತೆರವುಗೊಳಿಸಿದ ನಂತರ ಕಂಪ್ಲೀಟಾಗಿ ಅಲ್ಲಿ ಎಲ್ಲ ಸೂಕ್ತ ಕ್ರಮಗಳನ್ನೇನು ತೆಗೆದುಕೊಳ್ಬೇಕು ಅವೆಲ್ಲವನ್ನೂ ಕೂಡ ನೀವು ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಬಿಡಿಎ ಒತ್ತುವರಿ ಆಗಿರಬಹುದು, ರಸ್ತೆ ಒತ್ತುವರಿ ಆಗಿರಬಹುದು, ಇವೆಲ್ಲವನ್ನೂ ಕೂಡ ತೆರವು ಮಾಡಿ 5ನೇ ಹಂತದ ರಾಜಕಾಲುವೆ ತಡೆಗೋಡೆ ನಿರ್ಮಾಣ ಮಾಡಿ ಅಂತ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ ಸಿಎಂ ನಗರ ಪ್ರದಕ್ಷಿಣೆಯನ್ನು. ಅವರಿಗೆ DCM DK Shivakumar ಮತ್ತು ಇನ್ನಿತರೆ ಅಧಿಕಾರಿಗಳು ಸಾಥ್ ಕೊಟ್ಟಿದ್ದಾರೆ. ಮೊನ್ನೆನೇ ಹೋಗಬೇಕಾಗಿತ್ತು, ಆದರೆ ಟ್ರಾಫಿಕ್ ಕಿರಿಕಿರಿ ಆಗುತ್ತೆ, ಜನಗಳಿಗೆ ತೊಂದರೆ ಆಗಬಾರ್ದು ಅಂತ ಕ್ಯಾನ್ಸಲ್ ಮಾಡಿದ್ರು. ಇವತ್ತು ಹೋಗಿದ್ದಾರೆ. ಇನ್ನು ಬೇಸ್ಮೆಂಟ್ನಲ್ಲಿ ವಿದ್ಯುತ್ ಹರಿದು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು 12 ವರ್ಷದ ಬಾಲಕ ಮತ್ತು 61 ವರ್ಷದ ವೃದ್ಧ ಏನು ಮೃತಪಟ್ಟಿದ್ರಲ್ಲ ಕರೆಂಟ್ ಶಾಕ್ ಹೊಡೆದು, ಅವ್ರಿಗೆ ಈಗ ಪರಿಹಾರವನ್ನು ಘೋಷಣೆ ಮಾಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಈಗ ನಿರ್ಧಾರ ಮಾಡಿದೆ. ಬೆಸ್ಕಾಂನಿಂದ 5 ಲಕ್ಷ ಮತ್ತು BBMPಯಿಂದ 5 ಲಕ್ಷ, ಒಟ್ಟು 10 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡೋದಕ್ಕೆ ಈಗ ನಿರ್ಧಾರ ಮಾಡಲಾಗಿದೆ ಅಂತ ಬೆಂಗಳೂರು ಸಿಟಿ ರೌಂಡ್ಸ್ ಬಳಿಕ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ತಗ್ಗು ಪ್ರದೇಶಗಳಲ್ಲಿ ಮನೆ, ಕಾರು ಪಾರ್ಕಿಂಗ್ ನಿರ್ಮಿಸಲು ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಮಳೆಗೆ ಪೂರ್ಣ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿರುವಂಥದ್ದು. ನೋಡಿ, ಸಿಎಂ ಸಾಹೇಬರು ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನಾವು ಗಮನಿಸಬೇಕಾದ ಸಂಗತಿ ಏನಪ್ಪಾ ಅಂತಂದರೆ, ಯಾವುದೇ ಸರ್ಕಾರ ಬರಲಿ, ಯಾರೇ CM ಆಗಿರಲಿ, ಯಾರೇ DCM ಆಗಿರಲಿ, ಯಾರೇ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರಲಿ, ಈ ಬೆಂಗಳೂರಿಗೆ ಮಳೆ ಬರುತ್ತಲ್ಲ ಆ ಸಂದರ್ಭದಲ್ಲಿ ಕ್ರಮಗಳನ್ನೇನು ತೆಗೆದುಕೊಳ್ಳೋದಕ್ಕೆ ಸೂಚನೆ ಕೊಡ್ತಾರಲ್ಲ, ಅದು ಕೇವಲ ಸೂಚನೆಯಾಗಿಯೇ ಉಳಿದಿರುವಂಥದ್ದು. ಇಲ್ಲಿವರೆಗೂ ಕೂಡ ಯಾವುದೂ ಕೂಡ ಸರಿಯಾದಂತಹ ಕ್ರಮದಲ್ಲಿ ಆಗೋದಿಲ್ಲ. ಮಳೆ ಬಂದಾಗ ಮಾತ್ರ ಈ ರೀತಿ ಹೇಳಿಕೆ ಕೊಡೋದು, ಅದಾದ ಮೇಲೆ ಸುಮ್ಮನಾಗ್ಬಿಡೋದು. ನೀರು ಯಾವಾಗ ಕಡಿಮೆ ಆಗುತ್ತಲ್ಲ, ಜನ ಸಹ ಅನೇಕ ಬಾರಿ ಆಗ್ರಹಿಸ್ತಾರೆ, ಸರ್ಕಾರಕ್ಕಾಗಿರ್ಬೋದು, BBMPಗಾಗಿರಬಹುದು, ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಬೇಡಿಕೆ ಇಡ್ತಾರೆ. ಆದರೆ ಅದು ಸರಿ ಆಗಲ್ಲ.
ಮತ್ತು ಈ ಬಡ ಜನರ ಗೋಳೇನಿದೆಯಲ್ಲ ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ, ಜನರಿಗೆ ತೊಂದರೆ ಆಗೋದು ಕಂಟಿನ್ಯೂ ಆಗ್ತಾ ಇರುತ್ತೆ. ಯಾರೇ ಅಧಿಕಾರಿಗಳು, ರಾಜಕಾರಣಿಗಳು, ಸರ್ಕಾರದ ಯಾವುದೇ ಒಬ್ಬ ಸಚಿವರಾದ್ರೂ ಕೂಡ ಸ್ವತಃ ಇವತ್ತು CM ಕೂಡ ಹೋಗಿದ್ದಾರೆ, CM ಹೋಗಿ ಅಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಬಟ್ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬೇಕಾಗತ್ತೆ.
ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಅಲ್ಲಿ ರಾಜಕಾಲುವೆ ಪರಿಶೀಲನೆ ಮಾಡೋದು, ಅಲ್ಲಿ ರಾಜಕಾಲುವೆ ಒತ್ತುವರಿಯಾಗಿದೆ, ಅದನ್ನು ಕೂಡಲೇ ತೆರವು ಮಾಡಿಸಿ ಅಂತ ಹೇಳಿದ್ದೀನಿ. ನೀರು ಸರಾಗವಾಗಿ ಹರಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ದೀನಿ. ಸೊ ಅದನ್ನು ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಒಂದು. ಆಮೇಲೆ ಯಾರ್ಯಾರು ಡೆಬ್ರೀಸು ಚರಂಡಿಗೆ ಹಾಕ್ತಾರೆ ಅವ್ರ ಮೇಲೆ ಕಠಿಣವಾಗಿ ಕ್ರಮ ತಗೋಬೇಕು ಅಂತೇಳಿ ಆಯುಕ್ತರು BBMPಗೆ ಸೂಚಿಸಿದ್ದಾರೆ. ಆಮೇಲೆ BDA ಜಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಿ ಒತ್ತುವರಿಗಳನ್ನು ಮುಲಾಜಿಲ್ಲದೆ ತೆರವುಗೊಳಿಸಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಸಾಯಿ ಲೇಔಟು ಹೋಗಿದ್ದೆ, ಸಾಯಿ ಲೇಔಟ್ ಅದೇನಾಗಿದೆ, ತಗ್ಗು ಪ್ರದೇಶದಲ್ಲಿದೆ ಜಾಗ. ರಾಜಕಾಲುವೆಗಿಂತ ತಗ್ಗು ಪ್ರದೇಶದಲ್ಲಿದೆ. ಸೊ ಹಾಗಾಗಿ ಮಳೆ ಜಾಸ್ತಿ ಬಂದಾಗೆಲ್ಲ ಅಲ್ಲಿ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ನೀರು ಸರಾಗವಾಗಿ ಹರಿತಾ ಇಲ್ಲ ರಾಜಕಾಲುವೆನಲ್ಲಿ. ಕಾರಣ ಯಾಕಪ್ಪ ಅಂತಂದರೆ, ಆ ರೈಲ್ವೆ ಬ್ರಿಡ್ಜ್ ಹತ್ರ ಎರಡು ವೆಂಟ್ ಇದಾವಲ್ಲ, ಆ ವೆಂಟು ಅಗಲಾಗಿಲ್ಲ, ಭಾಳ ಚಿಕ್ಕದಾಗಿದ್ದಾವೆ. ಅದರಿಂದ ಅವು ದೊಡ್ಡದು ಮಾಡಬೇಕಾಗ್ತದೆ. ಅದನ್ನು ದೊಡ್ಡದು ಮಾಡಿದ್ರೆ ನೀರು ಸಲೀಸಾಗಿ ಹರ್ಕೊಂಡು ಹೋಗ್ತದೆ, ಮತ್ತು ನೀರು ವಾಪಸ್ ಬರೋದು, ಹಿಂದಕ್ಕೆ ಬರೋದು ಕೂಡ ತಪ್ಪಲಿಕ್ಕೆ ಸಾಧ್ಯ ಆಗ್ತದೆ.